Brahmagantu serial ನಟಿ ಶೋಭಿತಾ ಶಿವಣ್ಣ ಅವರ ದುರಂತ ಅಂತ್ಯ ಕನ್ನಡ ಕಿರುತೆರೆ ಲೋಕಕ್ಕೆ ಆಘಾತವನ್ನ ಉಂಟು ಮಾಡಿದೆ. ಈ ಶಾಕಿಂಗ್ ಸುದ್ದಿ ತಿಳಿಯುತ್ತಿದ್ದಂತೆ ಶೋಭಿತಾ ಅವರ ಕುಟುಂಬಸ್ಥರು ಹೈದರಾಬಾದ್ಗೆ ತೆರಳಿದ್ದು ಘಟನೆಯ ಮಾಹಿತಿ ಕೇಳಿ ಬೆಚ್ಚಿಬಿದ್ದಿದ್ದಾರೆ. ಹೌದು, ಶೋಭಿತಾ ಶಿವಣ್ಣ ಹಾಸನ ಜಿಲ್ಲೆಯ ಸಕಲೇಶಪುರದವರು. ಶೋಭಿತಾಗೆ ಒಟ್ಟು ಮೂವರು ಅಕ್ಕಂದಿರು. ನಾಲ್ವರು ಹೆಣ್ಣು ಮಕ್ಕಳ ಪೈಕಿ ಶೋಭಿತಾ ಅವರೇ ಚಿಕ್ಕವರು. ನಟಿಯಾಗಬೇಕೆಂಬ ಆಸೆಯಿಂದ ಶೋಭಿತಾ ಹಾಸನದಿಂದ ಬೆಂಗಳೂರಿಗೆ ಬಂದಿದ್ರು. ಆರಂಭದಲ್ಲಿ ಬೆಂಗಳೂರಿನ ಪಿಜಿಯಲ್ಲಿ ಶೋಭಿತಾ ನೆಲೆಸಿದ್ರು. ಶೋಭಿತಾ ಶಿವಣ್ಣ ಕೃಷ್ಣ ರುಕ್ಮಿಣಿ ಸೀರಿಯಲ್ ಮೂಲಕ ಇಂಡಸ್ಟ್ರಿಗೆ ಎಂಟ್ರಿ ಕೊಟ್ಟಿದ್ರು. ಆನಂತರ ಹಲವು ಸೀರಿಯಲ್ಗಳು ಮತ್ತು ಸಿನಿಮಾಗಳಲ್ಲಿ ಕಾಣಿಸಿಕೊಂಡಿದ್ರು. ಕೆಲ ವರ್ಷಗಳ ಹಿಂದೆ ತಂದೆಯನ್ನ ಕಳೆದುಕೊಂಡಿದ್ದ ಶೋಭಿತಾ ತಾಯಿಯ ಜೊತೆ ಬೆಂಗಳೂರಿನ ನಂದಿನಿ ಲೇಔಟ್ನಲ್ಲಿ ವಾಸವಾಗಿದ್ರು. ನಟಿ ಶೋಭಿತಾ ಶಿವಣ್ಣ ಅಕ್ಕನ ಗಂಡನ ಸಂಬಂಧಿಕರನ್ನೇ ಮದುವೆಯಾಗಿದ್ರು. 2023ರಲ್ಲಿ ಹೈದರಾಬಾದ್ನ ಸಾಫ್ಟ್ವೇರ್ ಕಂಪನಿ ಉದ್ಯೋಗಿ ಸುಧೀರ್ ಜೊತೆ ಶೋಭಿತಾ ಮದುವೆಯಾಗಿತ್ತು. ಶೋಭಿತಾ ಪತಿ ವರ್ಷದಲ್ಲಿ ಕೆಲ ತಿಂಗಳು ಅಮೆರಿಕ, ಕೆಲ ತಿಂಗಳು ಹೈದರಾಬಾದ್ನಲ್ಲಿ ಕೆಲಸ ಮಾಡುತ್ತಿದ್ರು. ಶೋಭಿತಾ ಮತ್ತು ಪತಿ ಬೆಂಗಳೂರಿಗೆ ಶಿಫ್ಟ್ ಆಗಲು ಪ್ಲಾನ್ ಮಾಡಿಕೊಂಡಿದ್ರಂತೆ. ಮದುವೆಯ ನಂತರ ನಟನೆಯಿಂದ ದೂರವಿದ್ದ ಶೋಭಿತಾ ಕೆಲ ದಿನಗಳ ಹಿಂದೆ ನಾನು ಆಕ್ಟಿಂಗ್ ಅನ್ನ ಮಿಸ್ ಮಾಡಿಕೊಳ್ಳುತ್ತಿದ್ದೇನೆ ಅಂತ ಫ್ರೆಂಡ್ಸ್ ಜೊತೆ ಬೇಸರವನ್ನ ವ್ಯಕ್ತಪಡಿಸಿದ್ರಂತೆ. ಶೋಭಿತಾ ಬೆಂಗಳೂರಿಗೆ ಬಂದ ನಂತರ ಮತ್ತೆ ಆಕ್ಟಿಂಗ್ ಶುರು ಮಾಡುವ ಪ್ಲಾನ್ ಮಾಡಿಕೊಂಡಿದ್ರಂತೆ. ಸುಧೀರ್ ಹಾಗೂ ಶೋಭಿತಾ ದಂಪತಿ ಹೈದರಾಬಾದ್ನ ಕೊಂಡಾಪುರ ಶ್ರೀರಾಮ ಕಾಲೋನಿಯಲ್ಲಿ ವಾಸವಾಗಿದ್ರು. ಡಿಸೆಂಬರ್ 30ರಂದು ಪತಿ ಸುಧೀರ್ ಮನೆಯಲ್ಲಿದ್ದಾಗಲೇ ಶೋಭಿತಾ ಸಾವಿಗೆ ಶರಣಾಗಿದ್ದಾರೆ. ಹೈದರಾಬಾದ್ನ ಖಾಸಗಿ ಕಂಪನಿಯಲ್ಲಿ ಸಾಫ್ಟ್ವೇರ್ ಎಂಜಿನಿಯರ್ ಆಗಿದ್ದ ಶೋಭಿತಾ ಪತಿ ಸುಧೀರ್ ಕೆಲಸದ ನಿಮಿತ್ತ ಲ್ಯಾಪ್ಟಾಪ್ನಲ್ಲಿ ಕೆಲಸ ಮಾಡುತ್ತಾ ಹಾಲ್ನಲ್ಲಿ ನಿದ್ದೆಗೆ ಜಾರಿದ್ರು. ಶೋಭಿತಾ ಬೆಡ್ರೂಮ್ನಲ್ಲಿದ್ರು. ಬೆಳಗ್ಗೆ 8ರ ಸುಮಾರಿಗೆ ನಿದ್ರೆಯಿಂದ ಶೋಭಿತಾ ಪತಿ ಎಚ್ಚರಗೊಂಡಿದ್ದಾರೆ. ಬೆಳಗ್ಗೆ ಪತಿ ಸುಧೀರ್ ಬೆಡ್ರೂಮ್ ಡೋರ್ ಸದ್ದು ಮಾಡಿದ್ರೂ ಶೋಭಿತಾ ಡೋರ್ ಓಪನ್ ಮಾಡಲಿಲ್ಲ. ಈ ವೇಳೆ ಸುಧೀರ್ ಅವರು ಹತ್ತಿರದಲ್ಲಿದ್ದ ಶೋಭಿತಾ ಸಹೋದರ ವಿಜಯ್ಗೆ ಕರೆ ಮಾಡಿದ್ರು. ಶೋಭಿತಾ ಸಹೋದರ ವಿಜಯ್ ಅವರು ಫ್ಲಾಟ್ಗೆ ಬಂದ ನಂತರ ಬೆಡ್ರೂಮ್ ಡೋರ್ ಒಡೆಯಲಾಗಿದೆ. ಈ ವೇಳೆ ಶೋಭಿತಾ ಮೃತದೇಹ ಕಾಣಿಸಿಕೊಂಡಿದೆ. ಪತಿ ಪತ್ನಿಯ ನಡುವೆ ಯಾವುದೇ ವೈಮನಸ್ಸು ಇರಲಿಲ್ಲ. ಕಳೆದ ವಾರವಷ್ಟೇ ಗೋವಾ ಟ್ರಿಪ್ಗೆ ಹೋಗಿ ಬಂದಿದ್ವಿ ಅಂತ ಸುಧೀರ್ ಹೇಳಿಕೆ ನೀಡಿದ್ದಾರೆ. ಶೋಭಿತಾ ಸಹೋದರ ವಿಜಯ್ ಅವರು ಪೊಲೀಸ್ ಕಂಟ್ರೋಲ್ ರೂಮ್ಗೆ ಕರೆ ಮಾಡಿ ಗಚ್ಚಿಬೌಲಿ ಪೊಲೀಸ್ ಠಾಣೆಗೆ ಮಾಹಿತಿ ನೀಡಿದ್ದಾರೆ. ಶೋಭಿತಾ ಅವರ 2 ಮೊಬೈಲ್ ಸೀಜ್ ಮಾಡಿರುವ ಪೊಲೀಸರು ತನಿಖೆಯನ್ನ ಮುಂದುವರೆಸಿದ್ದಾರೆ. ಆಸ್ಪತ್ರೆ ಶವಗಾರಕ್ಕೆ ಶೋಭಿತಾ ಅವರ ಮೃತದೇಹವನ್ನ ಶಿಫ್ಟ್ ಮಾಡಲಾಗಿದೆ. ಇಂದು ಪೋಸ್ಟ್ಮಾರ್ಟಂ ಮುಗಿದ ಬಳಿಕ ಕುಟುಂಬಸ್ಥರಿಗೆ ಮೃತದೇಹವನ್ನ ಹಸ್ತಾಂತರ ಮಾಡಲಾಗುತ್ತಿದೆ.